ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದ ವತಿಯಿಂದ ಅತ್ತಿಬೆಲೆ ಟೋಲ್ ಗೇಟ್ ಬಳಿ ಆರಂಭಿಸಿರುವ ಅನ್ನದಾನ ಸೇವಾ ಕೇಂದ್ರದಲ್ಲಿ ಹತ್ತೊಂಬತ್ತನೇ ದಿನದ ಸೇವೆ ಭಕ್ತಿಪೂರ್ವಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾಲಾಧಾರಿ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಬೆಳಗಿನ ಉಪಹಾರವನ್ನು ಸಮರ್ಪಿಸಲಾಯಿತು. ಅಯ್ಯಪ್ಪ ಸ್ವಾಮಿಯ ನಾಮಸ್ಮರಣೆಯಲ್ಲಿ ನಡೆದ ಅನ್ನದಾನ ಸೇವೆಗೆ ಭಕ್ತರಿಂದ ಉತ್ತಮ ಸ್ಪಂದನೆ ದೊರೆಯಿತು.
ಕಡೆಯಿಂದ ಮಾಡ್ಬೇಕು ಅದು ಬೆಳಕು. ಶರಣಮಯ್ಯಪ್ಪ. ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜಂ ವತಿಯಿಂದ ಅತ್ತಿಬೆಲೆ ಟೋಲ್ ಗೇಟ್ ಬಳಿ ಏನ್ ನಾವು ಪ್ರಾರಂಭ ಮಾಡಿದ್ದೀವಿ ಅನ್ನದಾನ ಸೇವಾ ಕೇಂದ್ರ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ಬಂಧುಗಳಿಗೆ ಇವತ್ತು ಅದು ಹತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಹತ್ತೊಂಬತ್ತನೇ ದಿನದ ಬೆಳಗಿನ ಉಪಹಾರವನ್ನ ಇವತ್ತು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳಿಗೆ ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ರಾಷ್ಟ್ರೀಯ ಅನ್ನದಾನ ಸೇವಾ ಸಮಿತಿ ರಾಷ್ಟ್ರಾದ್ಯಂತ ಇದು ಅನ್ನದಾನ ಸೇವಾ ಕೇಂದ್ರಗಳಿದ್ದಾವೆ. ಈ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ತುಮಕೂರಿನ ಟಿ ಬಿ ಶೇಖರ್ ಸ್ವಾಮೀಜಿಯವರು, ನಮ್ಮ ಶಾಸನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಯರಾಮ್ ಸ್ವಾಮಿಗಳು, ಪಿ ಆರ್ ಒ ಆಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಸ್ವಾಮಿಗಳು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುನ್ರಾಜ್ ಸ್ವಾಮಿಗಳು, ಈ ಸ್ಥಳವನ್ನ ನಮಗೆ ಜಾಗ ಕೊಟ್ಟಿರ್ತಕ್ಕಂಥ ಸ್ಥಳದಾನಿಗಳು ಸ್ಥಳೀಯರು ಅತ್ತಿಬೆಲೆ ನವೀನ್ ಸ್ವಾಮಿಗಳವರು ಮತ್ತು ಈ ಒಂದು ಶೆಡ್ ಹಾಕ್ಲಿಕ್ಕೆ ಮತ್ತು ಅನ್ನದಾನ ಕೇಂದ್ರಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಹೊಸೂರಿನ ರಮೇಶ್ ಸ್ವಾಮಿಗಳವರು, ರೋಸ್ ರಮೇಶ್ ಸ್ವಾಮಿಗಳವರು, ಎಲ್ಲರ ಒಂದು ಸಮಕ್ಷಮದಲ್ಲಿ ಇವತ್ತು ಅನ್ನದಾನ ಕೇಂದ್ರ ಹತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಬೆಳಗಿನ ಉಪಹಾರ ಕೇಸರಿ ಬಾತು, ಪೊಂಗಲ್ಲು, ರವಾ ಇಡ್ಲಿ, ಚಟ್ನಿ, ಸಾಂಬಾರು ಮತ್ತು ಚಿತ್ರಾನ್ನ ಇಷ್ಟನ್ನ ಇವತ್ತು ಭಕ್ತಾದಿಗಳಿಗೆ ನಾವು ವಿತರಣೆ ಮಾಡ್ತಾ ಇದೀವಿ. ಬೆಳಿಗ್ಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ಇಷ್ಟನ್ನು ಬೆಳಗ್ಗೆನೆ ಇದು ನಮ್ಮ ಜಗದೀಶ್ ಸ್ವಾಮಿಗಳು ಆನೇಕಲ್ ಭಟ್ರು ತಯಾರು ಮಾಡಿದ್ದಾರೆ. ಹತ್ತೊಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ ಇವತ್ತು. ಈ ಅನ್ನದಾನಕ್ಕೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲ ಅನ್ನದಾನ ಭಕ್ತರಿಗೆ, ಅನ್ನದಾನಿಗಳಿಗೆ, ಅವರ ಕುಟುಂಬಕ್ಕೆ ಶಬರಿಗಿರೀಶ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸನ್ಮಂಗಲವನ್ನ ಉಂಟು ಮಾಡಲಿ, ಅವರ ಕುಟುಂಬಕ್ಕೆ ಆರೋಗ್ಯ, ಭಾಗ್ಯ, ನೆಮ್ಮದಿಯನ್ನ ಕರುಣಿಸಿ ಇನ್ನಷ್ಟು ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಶಕ್ತಿ ಆ ದಾನಿಗಳಿಗೆ ಕೊಡ್ಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಅನ್ನದಾನಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಸ್ವಾಮಿಯೇ ಹರಿಹರ ಪುತ್ರನೇ, ಶಬರಿಗಿರೀಶನೇ, ಮಣಿಕಂಠ ಸ್ವಾಮಿಯೇ, ಜ್ಯೋತಿ ಸ್ವರೂಪನೇ, ಮಕರ ಸಂಕ್ರಾಂತಿಯೇ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನೇ, ಹದಿನೆಂಟು ಮೆಟ್ಲು ವಾಸನೆ, ಹುಲಿ ಏರಿ ಬಂದವನೇ, ಹುಲಿಯ ಹಾಲು ತಂದವನೇ, ಮೂಲ ಗಣಪತಿ ಭಗವಾನನೇ, ಸುಬ್ರಹ್ಮಣ್ಯ.